ನಮಸ್ಕಾರ. ನಮ್ದು ಇವತ್ತೊಂದು ಮೀನು ಪದಾರ್ಥ ಮಾಡುವಂಥ ಹಬ್ಬ ಸುರಿಗೆ, ಹಾಗೆ ಒಂದು ಮೀನು ಫ್ರೈ ಮಾಡುವಂಥ ಕಾಣಿ.
ಹಾಲು ಕುರ್ಕ. ಇಲ್ಲ, ಸುಳ್ಳು ಸುಳ್ಳು ಹೇಳ್ಬಾರ್ದು.
ಇಲ್ಲಿ ಇವತ್ತು ಮೀನು ತಕೊಂಡಿತ್ತು, ಕೊಯ್ತಾ ಇತ್ತು ಇಲ್ಲಿ ನೋಡಿ ಮೀನು ಕೊಯ್ದು.
ದೊಡ್ಡ ದೊಡ್ಡ ಮೀನು
ಎಂತ ಮೀನಿದೆ?
ಇದು. ಅದೇ ಅಂತದ್ದು.
ಹಾಂ ಹಾಂ,
ಹಾಂ, ಹಾಲು ಕುರ್ಕ, ಹಾಲು ಕುರ್ಕ ಅಂತ.
ಹಾಲು ಕುರ್ಕುವಾ?
ಹಾಂ ಹಾಂ ಹಾಂ.
ಹಾಂ ಹಾಂ
ಇವತ್ತು ಮನೆ ಹತ್ರ ಬಂದಿತ್ತಪ್ಪ, ಅದಕ್ಕೆ ಕಡಿಕೆ ಮೀನು ತಕೊಂಡದ್ದು.
ಹಾಂ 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 ಹಾಂ. ಹ್ಞೂ. ಓ, ಹಾಲು ಕುರ್ಕ ಅಂದ್ರೆ ಈ ಥರ ಇರುತ್ತಲ್ಲ, ದೊಡ್ಡ ದೊಡ್ಡದಿದು.
ಹ್ಞೂ ಹ್ಞೂ, ದೊಡ್ಡದು.
ಎಷ್ಟು ರೂಪಾಯಿ ಮೀನು ತಗೊಂಡ್ರಿ?
ಇದು ಇನ್ನೂರು ರೂಪಾಯಿ.
ನಾನು ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ ಮೀನಾ?
ಹಾಂ, ಇನ್ನೂರು ರೂಪಾಯಿಗೆ ಆರು ಮೀನು.
ಹ್ಞೂ. ಏ ಮೀನು ಮುಟ್ಟು ಕೆಡಿ ಅಲ್ಲ.
ಭಯಂಕರ ಕಾಸ್ಟ್ಲಿ ಈಗ, ವಯಸ್ಸಾಕಲ್ಲ ಹಂಗಾಗಿ.
ಓಹೋ, ಹಾಂ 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 ಹಾಂ.
ಹ್ಞೂ, ನೆಂಟರೆಲ್ಲ ಬಂದಿರಂತ ತಕೊಂಡದ್ದು mandarthi ಹಬ್ಬದ್ದು.
ಹ್ಞೂ, ಹಂಗೆ ಹಬ್ಕಾಯಿ. ಓ, ಹಬ್ಬದ್ದು mandarthi ಹಬ್ಬಕ್ಕೆ. ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಒಳ್ಳೆ ಇವತ್ತೊಂದು ಮೀನು ಪದಾರ್ಥ ಹಂಗಾರೆ ಈಗ.
ಹ್ಞೂ, ಹುಳಿ ಇವತ್ತು ಫ್ರೈ ಫ್ರೈ ಮಾಡೋರು ಇವರೇ ಹಿಂದಿದ್ದಾರಲ್ಲ.
ಎಂತ ಫ್ರೈಗೆ ಇದೆ? ಯಾರು? ಓಕೆ, ಅವ್ರು ಫ್ರೈ ಮಾಡೋರಾ?
ಹಾಂ, ಫ್ರೈ ಮಾಡೋರು ಅವ್ರನ್ನ ತೋರಿಸಿ ಬಿಡಿ, ಅವ್ರು ಮತ್ತೆ ಬೇಜಾರು ಮಾಡ್ಕೊಂತಾರೆ.
ಹಾಂ ಹಾಂ ಹಾಂ. ಓಹೋ ಹೋ. ಹಾಂ ಹಾಂ. ಓಕೆ.
ಹಾಂ,
ಅಡಿ ಶೆಟ್ಕೊಂಡ್ರೆ ಕಡಿಕೆ.
ಮೀನು ಕೊಯ್ಕೊಳ್ಳೆ ಜಾಗ ಮಾರ್ರೆ ಇದೆಲ್ಲ.
ಹೌದೌದೌದು,
ಸಿಗ್ಬೇಕಂದ್ರೆ ನಾವು kundapura Udupi ಸೈಡೇ ಬರ್ಕ, ಇಲ್ಲ ಸಿಗುದಿಲ್ಲ ನೋಡಿ.
ಹೌದು. ಬೇರೆ ಬದಿಗೆಲ್ಲ ಸಿಗಲ್ಲ.
ಅಲ್ಲಿ ಅನ್ನದ ಮಡಿಕೆ ಹೆಂಗೆ ಉರಿತಾ ಇತ್ತು ಕಣಿ.
ಹ್ಞೂ ಹ್ಞೂ, ಗೇಟಿ ನೋಡಿ ಅರ್ಧಕ್ಕೆ ಬೆಂಕಿ ಹಿಡ್ಕೊಂಡಿದೆ.
ಹಾಂ ಹಾಂ ಹಾಂ.
ಹಾಂ, ಈಗ ಒಳಗೆ ದುಡ್ರೆ ಇಡೀ ಬೆಂಕಿ ಹಿಡ್ಕೊಂಡು
ಇದು ಬೆಳಿಗ್ಗೆ ಇಟ್ಟರೆ ಸಾಯಂಕಾಲದವರೆಗೆ ಹಿಡಿತಾ ಇರತ್ತಲ್ಲ, ಮಧ್ಯಾಹ್ನದವರೆಗೆ
ಮಧ್ಯಾಹ್ನ ತನಕ. ಕರೆಕ್ಟ್ ಮಧ್ಯಾಹ್ನ ಊಟಕ್ಕೆ ಅನ್ನ ರೆಡಿ ಆಗುತ್ತೆ.
ಕೊಚ್ಚಿ ಅಕ್ಕಿ.
ಹಾಂ, ಅಲ್ಲಿ ತನಕ ಮುಟ್ಟೋಕಿಲ್ಲ ಅದನ್ನು.
ಹ್ಞೂ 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 ಹ್ಞೂ. ಮುಟ್ಟಕ್ಕಿಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಇದು ಮೀನು ಕೊಯ್ ಸ್ಟೈಲ್.
ಹ್ಞೂ ಹ್ಞೂ. ಅದ್ರಂಗೆ ಎರಡು ಎರಡು ಬಗೆ ಇದೆ ಮೀನು.
ಎರಡಿದೆಯಾ?
ಹಾಂ, ಇನ್ನೊಂದಿದೆ, ಇನ್ನೊಂದು ಇನ್ನೊಂದು ಮೀನಿದೆ.
ಓ, ಇನ್ನೊಂದಿದೆ. ಇನ್ನೊಂದು ಯಾವುದದು?
ಇನ್ನೊಂದು ಇದು ಯಾವುದು ಊರ್ ಬದಿಗೆ ಕಲ್ಮಂಡಿ ಕುರ್ತಲಿ ಅಂತ ಇದೆ.
ಓ, ಕಲ್ಮಂಡಿ ಕುಡ್ತಲಿ ಅಂದರೆ ಇದೆ ಅಲ್ಲ. ಓ, ಇದಕ್ಕೆ ಬಾಯಿ ಭಾರಿ ಒಳ್ಳೆ ಕಲ್ಮಂಡಿ ಕುಡ್ತಲಿ ನೋಡಿ, ಇದೆ ಕಲ್ಮಂಡಿ ಕುಡ್ತಲಿ.
ಹೌದೌದು, ಫ್ರೈ ಭಾರಿ ಒಳ್ಳೆ ಮೀನು. ಹಾ, ಹ್ಮ್, ಮಂಡಿಯಲ್ಲಿ ಒಂದು ಕಲ್ಲು ಇರುತ್ತೆ, ಎರಡು.
ಮಂಡೆಗೆ ಒಂದು ಕಲ್ಲು ಇರುತ್ತಾ?
ಹಾ ಹಾ, ಗೊತ್ತಿಲ್ಲ ಇದ್ರೆ ಹಲ್ಲು ಕೈ ಬರುತ್ತೆ.
ಓ ಓ ಹೋ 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 ಹೋ, ಹಾಗೆ.
ಹಾ
ಹ್ಞೂ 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 ಹ್ಞೂ.
ಹಾ, ಆತರ. ಹ್ಮ್, ಇದೆಲ್ಲ ಬೆಂಗಳೂರಲ್ಲಿ ಸಿಕ್ಕುದಿಲ್ಲ ಮಾತ್ರ.
ಸಿಕ್ಕುದಿಲ್ಲ, ಓನ್ಲಿ ನಂಬದಿ ಮಾತ್ರ.
ಇಲ್ಲ ಇಲ್ಲ, ಹುಡುಕರು ಸಿಕ್ಕುದಿಲ್ಲ.
ಹ್ಞೂ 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 ಹ್ಞೂ.
ಹೌದಾ?
ಹ್ಮ್, ಬೆಂಗಳೂರಲ್ಲಿ ಹುಡುಕರು ಸಿಕ್ಕುದಿಲ್ಲ ಮೀನು.
ಆಯ್ತು ಆಯ್ತು.
ಓ,
ನೋಡಿ, ಇದು ಕಲ್ಮಂಡಿ ಕುಡ್ತಲಿ ಮೀನು. ಇದ್ರ ಮಂಡೆಂಗೆ ಎರಡು ಕಲ್ಲಿರುತ್ತೆ ನೋಡಿ. ಕಲ್ಲು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಇಡೀ ಮೀನು ಆಯಿತಾ. ನಾವು ಇಲ್ಲೊಂದು ಕಟ್ ಮಾಡೋದು ಮೀನು ಮಂಡಿ ಇಟ್ಟಿದ್ದು ಇಲ್ಲಿ ನೋಡಿ. ಇದು ಕಟ್ ಮಾಡೋದು, ಇದು ಇಡೀ ಮೀನು. ಓಕೆ, ಎಲ್ಲಿ ನೋಡಿ, ಇಲ್ಲಿ ಎರಡು ಕಾಣಿಸ್ತಾ ಇದೆಯಾ ಕಲ್ಲು? ಎರಡು ಕಲ್ಲಿದೆ ನೋಡಿ. ಏನು ತೆಗಿತೀನಿ ನೋಡಿ ಈಗ.
ಎತ್ತಿ.
ನೋಡಿ ನೋಡಿ, ಕಲ್ಲು ಎರಡು ಕಲ್ಲಿರುತ್ತೆ. ಒಂದು ಕಲ್ಲು ಇಲ್ಲಿ, ಒಂದು ಎರಡು ಕಲ್ಲು ಇರುತ್ತೆ.
ನೋಡಿ, ಎರಡು ಕಲ್ಲು. ಇದು ಮಂಡಿ ಪದಾರ್ಥಕ್ಕೆ ಹಾಕ್ರೆ ತಿಂಬತ್ತಿಗೆ ಅಲ್ಲೆಲ್ಲ ಹೊಡೆದು ಹಾಪ್ ಚಾನ್ಸ್ ಇರುತ್ತೆ, ಕಟ್ಟಾಯಿ ಹಾಪ್ ಚಾನ್ಸ್ ಇರುತ್ತೆ.
ಹೊಲ್ ಬಾಯಿ ಬರುತ್ತೆ.
ಈ ಕಲ್ಲು ಆಟ ಹೊಟ್ಟಿಲ್ಲ, ಶಿಲೆಗಲ್ ಥರ ಕಲ್ಲು ಇದು ನೋಡಿ, ಗೀಚರು ಆತಿಲ್ಲ ಇದು ನೋಡಿ. ನೋಡಿ ಎಂತ ಕಲ್ಲು ನೋಡಿ. ಇದಕ್ಕೆ ನಾವು kundapura ಕನ್ನಡದಂಗೆ ಕಲ್ಲು ಮಂಡಿ ಕುಡ್ತಲೆ ಅಂತ ಕರ ಕರೀ. ಓಕೆ.
ಫ್ಲೋರ್, ಕಾಳು ಮೆಣಸು, ಗರಂ ಮಸಾಲ, ಲೆಮನ್ ಜ್ಯೂಸ್, ಶುಂಠಿ ಬೆಳ್ಳುಳ್ಳಿ, ಆಯಿಲ್.
ಹಾಂ, ಓ ಎಣ್ಣೆ
ಹಾಂ, ಮೀನು ಫ್ರೈಗೆ ಇದೆಲ್ಲ ರೆಡಿ ಮಾಡಿ ಇಟ್ಟಿರು ನೋಡಿ ಅಡುಗೆ ಮಾಡೋರು.
ರೆಡಿ ಮಾಡಿ ಇಟ್ಟಿದ್ವಿ.
ಹಾಂ ಹಾಂ ಹಾಂ
ಇವಾಗ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿದ್ದಾರೆ. ಇದು ಸ್ವಲ್ಪ ಮಿಕ್ಸ್ ಮಾಡು,
ಮಿಕ್ಸ್ ಮಾಡು ಪೂಜೆ.
ಮಿಕ್ಸ್ ಮಾಡಿ, ಇದು ಮಿಕ್ಸ್ ಮಾಡು.
ಹಾಂ, ಈ ಥರ ಮಿಕ್ಸ್ ಮಾಡಬೇಕಾ?
ಹಾಂ ಪೂಜೆ ಮಿಕ್ಸ್ ಮಾಡು.
ಓಕೆ.
ಆಮೇಲೆ ಇಲ್ಲಿ ಇಲ್ಲಿ ಅಂದರೆ ಇದೆಲ್ಲ ಮಿಕ್ಸ್ ಆದಮೇಲೆ ನೆಕ್ಸ್ಟ್ ಫೈನಲ್ ಹಾಂ ಫ್ರೈಗೆ ಇದು ಐಟಮ್ಗಳು ನ್ಯಾಚುರಲ್ ನೋಡಿ.
ಹಾಂ, ಇದೆಂತ ಇದು ಇದೆಂತ ಫ್ರೈ ಮಾಡ್ಕೊಳ್ಳೋಕ? ನ್ಯಾಚುರಲ್ ಹುಡಿ. ಹಾಂ, ಏನು
ಇದು ಖಾರದ ಹುಡಿ,
ಖಾರದ ಪುಡಿಯಾ?
ಗರಂ ಮಸಾಲ,
ಇದು ಬಂದ್ಬಿಟ್ಟು ಗರಂ ಮಸಾಲ, ಇದು
ಹ್ಞೂ
ಕಾಳುಮೆಣಸು,
ಬಂದ್ಬಿಟ್ಟು ಕಾಳು ಮೆಣಸು, ಇದು ಕಾರ್ನ್ಫ್ಲೋರು, ಇದು ಲೈಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಏನಿಟ್ಟಿದ್ದೀರಾ ಇದು?
ಇದೇನಿದೆ?
ಏನು?
Lemon juice.
ಓಹೋ, ಲೆಮನ್ ಜ್ಯೂಸಾ?
ಓ, ಲೆಮನ್ ಜ್ಯೂಸ್ ಬೇಕಾ?
ತೆಂಗಿನ ಎಣ್ಣೆ ಏನು ಮಾಡಿದೆ?
ಓಹೋ, ಇದು ತೆಂಗಿನ ಎಣ್ಣೆ ಫ್ರೈಯಾ? ಓ, ಇದು ತೆಂಗಿನ ಎಣ್ಣೆ.
ಹಾಂ, ತೆಂಗಿನೆಣ್ಣೆ ತೆಂಗಿನೆಣ್ಣೆ ಆ್ಯಕ್ಚುಲಿ ಬಂದುಬಿಟ್ಟು ಇದು ಪ್ರಕಾಶ್.
ಹ್ಞೂ ಪ್ರಕಾಶ್ ಅವರು ಪ್ರಕಾಶ್ ಅವ್ರು ತೆಂಗಿನ ಎಣ್ಣೆ ಇವಾಗ.
ಹಾಂ, ಪ್ರಕಾಶ್ ಯೂಸ್ ಮಾಡಿ. ಹಾಂ, ನ್ಯಾಚುರಲ್. ನಾವೇನೋ ತೆಂಗಿನೆಣ್ಣೆದು ಪ್ರಮೋಷನ್ ಮಾಡ್ತಾ ಇಲ್ಲ, ಸುಮ್ಮನೆ ಜಸ್ಟ್ ಹೇಳಿಲ್ಲ.
ಹಾಂ ಹೌದು, ಹೇಳೋದು ಹೇಳೋದು ಅದೇ ಬೇಕಂತ ಏನಿಲ್ಲ.
ಹಾಂ, ಅದೇ ಬೇಕಂತ ಯಾವುದಾದ್ರು.
ಹೌದು, ಈಗ ಮಿಕ್ಸ್ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಟಿರಿ.
ಹಾಂ, ಅಷ್ಟೇ ಅಷ್ಟೇ. ನೋಡಿ, ಮಿಕ್ಸ್ ಮಾಡ್ತಾ ಇದ್ದಾರೆ.
ಹಾಂ, ಈಗ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕಾ?
ಇವೆಲ್ಲ ಇಂಗ್ರೀಡಿಯೆಂಟ್ಸ್. ಹಾಂ, ಮಿಕ್ಸಿಂಗ್ ಮಿಕ್ಸಿಂಗ್ ಆಗ್ತಾ ಇದೆ.
ಓಕೆ, ಆವಾಗ ಹೇಳಿರೋ ಐಟಮ್ಸ್ ಎಲ್ಲ ಒಂದು ಅದಕ್ಕೆ ಹಾಕಬೇಕು.
ಹಾಂ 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 ಹ್ಞೂ ಅದೆಲ್ಲ ಪೂರ್ತಿ ಇದು ಬಂದ್ಬಿಟ್ಟು ಇದು ಲೆಮನ್, ಲೆಮನಲ್ಲಿ ಮತ್ತೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊತ ಇದ್ದರೆ
ಓಕೆ. ಹ್ಞೂ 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 ಓ, ಲೆಮನ್ ಇದೆ. ಓಕೆ. ಓ, ಎಣ್ಣೆ ಇಷ್ಟು ಹಾಕ್ಬೇಕಾ?
ಹಾಂ ಸೂಪರ್ ಆಗುತ್ತೆ.
ಓಕೆ.
ಅಷ್ಟು ಸಾಕಾಗತ್ತಾ? ಹ್ಞೂ ಹ್ಞೂ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಒಳ್ಳೆ ಕಲಿಸ್ಬಿಟ್ಟು ಕೋಟಿಂಗ್ ಆದ ಇಟ್ಬಿಡ್ಬೇಕು.
ಹ್ಞೂ ಹ್ಞೂ ಇದು ಎಣ್ಣೆ ಹಾಕು ಸ್ವಲ್ಪ ಸ್ಮೂತ್ ಬರಲಿ ಅಂದೇಳಿಯಾ?
ಹಾಂ, ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಿತ್ತು. ಮತ್ತು ಈ ಫ್ರೈ ಎಲ್ಲ ಮಾಡಲಿಕ್ಕೆ ಒಳ್ಳೆ ಆಗುತ್ತೆ.
ಇವಾಗ
ಹ್ಞೂ ಹ್ಞೂ ಮಿಕ್ಸಿಂಗ್ ಎಲ್ಲ ಆಯ್ತಲ್ಲ?
ಇಷ್ಟು ಮಿಕ್ಸ್ ಮಾಡಬೇಕಲ್ಲ.
ಹ್ಞೂ, ಮಿಕ್ಸಿಂಗ್ ಎಲ್ಲ ಆಗಿದೆ.
ಮಿಕ್ಸ್ ಮಾಡಿ ಆದಮೇಲೆ ಎಲ್ಲ ಮೀನು ಹಾಕ.
ಮೀನು, ಹಾಂ, ಎಲ್ಲ ಮೀನು ಹಾಕಿ ಫುಲ್ ಕೋಟಿಂಗ್ ಎಲ್ಲ ಕರೆಕ್ಟ್ ಮಾಡ್ಕೊಳ್ಬೇಕು.
ಹಾಂ, ಓ, ಈ ಥರ ಫ್ರೈ ಫ್ರೈ ಮಾಡಬೇಕು.
ಹಾಂ ಹಾಂ ಹ್ಞೂ ಎಲ್ಲ ಮಿಕ್ಸಿಂಗ್.
ಹಚ್ಚುದಲ್ಲ, ಎಲ್ಲ ಮಿಕ್ಸ್.
ಈ ಥರ ಮಿಕ್ಸಿಂಗ್ ಫುಲ್ ಎಲ್ಲ ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ಇಟ್ಬಿಟ್ಟು ಆಮೇಲೆ ಸೀದಾ ಬಾಣಲೆ ಬಿಟ್ಟು ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಇದ್ರಂಗೆ ಎರಡು ವೆರೈಟಿ ಮೀನಿತ್ತಲ್ಲ. ಹಾಂ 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 ಹ್ಞೂ
ತಿಂತ ಇರಬೇಕು ಅಷ್ಟೇ. ಹ್ಞೂ ಹ್ಞೂ ಇನ್ನೊಂದು ಬೇಕು ಇನ್ನೊಂದು ಬೇಕು ಅನ್ಬೇಕು. ಹ್ಞೂ
ಮಿಕ್ಸಿಂಗ್ ಆಯಿತಾ?
ಹಾಂ,
ಇದು ಆದಮೇಲೆ
ಇಡೋದಿನ ಐದು ನಿಮಿಷ.
ಎಂತ ಫ್ರಿಜ್ ಹಂಗೆ ಇಡ್ಕ?
ಫ್ರಿಜ್ಜಂಗೆಲ್ಲ ನಾರ್ಮಲ್ ಆದರೂ ತೊಂದರೆ ಇಲ್ಲ, ಫ್ರಿಜ್ಜಂಗೆ ಇಟ್ಟರೆ ನಿಮ್ಗೆ ಬೇಗ ಆಗುತ್ತೆ, ಸ್ವಲ್ಪ ಒಳ್ಳೆ ಹಿಡಿಯುತ್ತೆ.
ಹ್ಞೂ ಹ್ಞೂ ಹಾಂ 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 ಇಲ್ಲಾಂದ್ರೆ ನಾರ್ಮಲಾಗಿ ಇಡೋದು.
ಇಲ್ಲಾಂದ್ರೆ ಹೊರಗಡೆ ನಾರ್ಮಲ್ ಆಗಿ ಇಟ್ಟರು ಓಕೆ.
ಓಕೆ ಓಕೆ ಈ ಥರ
ಹ್ಞೂ
ಈ ಥರ ಮಿಕ್ಸ್ ಮಾಡಿ ಇಡಬೇಕು.
ಹ್ಞೂ ನೆಕ್ಸ್ಟ್ ಬಾಣಲೆ ಬಿಡು, ತಿನ್ನೋದಷ್ಟೇ.
ನೆಕ್ಸ್ಟ್ ಬಾಣಲಿಗೆ ಬಿಡೋದೆ ಅಷ್ಟೆ.
ಬೇಯ್ತದೆ ಬಿಸಿ.
ಓಕೆ,
ಹಾಂ, ಫ್ರೈ.
ಫ್ರೈಗೆ
ಹ್ಞೂ
ಈಗ ಒಲೆ ಹಚ್ಚಿ ಆಯ್ತಲ್ಲ, ಸ್ವಲ್ಪ ಎಣ್ಣೆ.
ಒಲೆ ಹೆಚ್ಚಾಯ್ತು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಬಿಸಿ ಆಗಬೇಕು, ಸ್ವಲ್ಪ ಬಿಸಿ ಆಗ್ತಾ ಅಲ್ಲ, ಒಂದು ಸೈಡ್ ಅಡಿ ಬದಿದ್ದು ಕೋಟಿಂಗ್ ಹಾಕೋ, ಮೇಲ್ ಬದಿದ್ದು ಕಡಿಗೆ ಹಾಕು, ಹಾಕಿ ಆದ್ಮೇಲೆ ಹಾಗಲ್ಲ.
ಹ್ಞೂ
ಹ್ಞೂ ಹಾಕಿ ನಾನು ಮೂರು ಹಾಕ್ಬೋದು ಅನ್ಸುತ್ತೆ.
ಹ್ಮ್.
ಹ್ಞೂ ಹಾಂ, ಮೇಲ್ಗಡೆ ಮೇಲ್ಗಡೆ ಸ್ವಲ್ಪ ಡ್ರೈ. ಎಂತ?
ಅಲ್ಲ,
ಹ್ಞೂ ಹ್ಞೂ ಹ್ಞೂ
ಈಗ ಇದು ಎಷ್ಟೊತ್ತು ಎಷ್ಟೊತ್ತು ಕಾಯಿಸ್ಬೇಕು?
ಏ ಮತ್ತೆ ಹೋಯ್ತು.
ಎಷ್ಟೊತ್ತು ಕಾಯಿಸ್ಕಂತ ಏನಾದರೂ ಇದೆಯಾ?
ಒಂದು ಏನು ಒಂದು ಫೈವ್ ಮಿನಿಟ್ಸ್ ಅಷ್ಟೇ.
ಹಾಂ, Five minutes.
Five minutes immediate immediate ready ಆಗುತ್ತೆ.
Okay. ಹ್ಞೂ ಹ್ಞೂ ಹ್ಞೂ
ಹಾಂ ಹ್ಞೂ
ಮುಚ್ಚೋದು ಗಿಚ್ಚೋದು ಏನು ಬೇಡ.
ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ.
ಹಾಂ ಹಾಂ
ಹ್ಞೂ
ಇದು ನಾನ್ ಸ್ಟಿಕ್ ಅಲ್ಲ, ಹಂಗೆ ಇಡುವುದಿಲ್ಲ.
ಹ್ಞೂ ಹ್ಞೂ
ಹ್ಞೂ
ಓ, ಈ ಥರ ಬಂದಿದೆ. ಎಂತ ಮೀನಿದೆ?
ಇದು ಯಾವುದು? ಹಾಲ್ ಕುರ್ಕ.
ಹಾಲು ಕುರ್ಕ.
ಹಾಲ್ ಕುರ್ಕ ಕಡಿಕೆ ಇನ್ನೊಂದು ಬಿಡ್ತಾಳೆ ಈಗ.
ಯಾವ್ದು?
ಯಾವುದು?
ಕಲ್ಮಂಡಿ ಕುಡ್ತಾಲೆ.
ಕಲ್ಮಂಡಿ. ಕಲ್ಮಂಡಿ ಹೆಂಗೆ ಬರುತ್ತೆ ಅಂತ.
ಹ್ಞೂ ಹ್ಞೂ ಹಾಲು ಕುರ್ಕ
ಈಗ ಹಾಲು ಕುರ್ಕದಲ್ಲಿದೆ, ನೆಕ್ಸ್ಟ್ ಕಲ್ಮಂಡಿ.
ಬೆಂದಿದ್ದಾಗ ಅಂದಲ್ಲ.
ಹ್ಞೂ
ಓಕೆ, ಈಗ ಅದು ಬೆಂದರೆ ಅಂತ ಗಟ್ಟಿ ಆತಾ?
ಸ್ಮೂತ್ ಆಗುತ್ತೆ.
ಸ್ಮೂತ್ ಆತಾ?
ಹಾಂ,
ಓ ಹೋ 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 ಹೋ.
ಹೊಟ್ಟೆ ಮಾಡಿ.
ಆ್ಯಕ್ಚುಲಿ ಫುಲ್ ಒಳಗಡೆ ಎಲ್ಲ ಖಾರ ಹಿಡಿಯುತ್ತೆ, ಮತ್ತು ಉಪ್ಪು ಹೋಗುತ್ತೆ, ಎಣ್ಣೆ
ಹ್ಞೂ
ಬೇಯ್ತದೆ.
ಹೋಗುತ್ತೆ, ಒಳ್ಳೆ ಬೇಯುತ್ತೆ.
ಈ ಥರ ಹೊಟ್ಟೆ ಮಾಡೋದು ಸೂಪರ್ ಅದು.
ಹೌದು.
ಈ ಥರ ಮಾಡಬೇಕು.
ಹ್ಞೂ ಹ್ಞೂ ಫ್ರೈ ತೆಂಗಿನೆಣ್ಣೆ ತುಂಬ ಒಳ್ಳೆಯದು, ಹೆಲ್ತಿಗೆ ಒಳ್ಳೇದು ಮತ್ತು ಒಳ್ಳೆ ಪರಿಮಳ, ಒಳ್ಳೆ ಒಳ್ಳೆ ಫ್ಲೇವರ್ ಬರುತ್ತೆ.
ಹೌದು, ತೆಂಗಿನ ಎಣ್ಣೆ ಅಲ್ಲ, ಹೆಲ್ತಿಗೆ ಒಳ್ಳೆಯದು. ಹ್ಞೂ ಹ್ಞೂ ಹ್ಞೂ
ಕಲ್ಮಂಡಿ.
ಇವಾಗ ಇನ್ನೊಂದು ವೆರೈಟಿ ಕಲ್ಮಂಡಿ ಕೊಡ್ತಾಳೆ.
ಹ್ಞೂ ಹ್ಞೂ ಫ್ರೈಗೆ ತುಂಬ ಒಳ್ಳೆ ಮೀನಿದೆ, ಒಳ್ಳೆ ಮೀನು ಫ್ರೈ, ಭಯಂಕರ ಟೇಸ್ಟ್.
ಹೌದಲ್ಲ, ಭಯಂಕರ ಟೇಸ್ಟ್ ಆಯ್ತಾ?
ಮತ್ತು ಫ್ರೈಗೆ ಹೇಳಿ ಮಾಡಿಸಿದ ಮೀನಿದು,
ಓಕೆ. ಹಾಂ. ಹ್ಞೂ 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 ತುಪ್ಪ ತುಪ್ಪ ತಿಂದಂಗೆ.
ತುಪ್ಪ ತಿಂದಂಗೆ.
ಹೌದು ಹೌದು ಹೌದು.
ರವೆ ಫ್ರೈ ಮಾಡ್ಬೇಕು, ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಇದು ಯಾವ ಫ್ರೈ ಇದು?
ಹಾಂ, ಇದು ನಾರ್ಮಲ್ ಇದು ಯಾವುದು ಎಣ್ಣೆ ಫ್ರೈ.
ಮಸಾಲ ಫ್ರೈ, ಎಣ್ಣೆ ಫ್ರೈ.
ಇದು ಬೇಗ ಬಂದಪ್ಪ.
ಹಾಂ, ಬೆಂತ.
ನೋಡಿ, kundapura Udupi ಸ್ಟೈಲ್ ಮೀನ್ ಫ್ರೈ ರೆಡಿಯಾಗಿದೆ. Okay, thank you for watching. Bye.